ಬೆಸ್ಟ್ ಚಾ ಕೈ ಚೆಲ್ಲಿ ಹೋಯಿತು ಫುಲ್ಲು. ಹಾಕಿಯೇ ನೋಡಬೇಕಷ್ಟೇ ಇವರ ಡಿಸ್ಕೌಂಟ್ ಇದೆಲ್ಲ ಹೇಗೆ ಉಂಟು, ಎಂಥ ಅವಸ್ಥೆ ಅಂತ ಹೇಳಿ. ಹಾಗೆ ಇವತ್ತೊಂದು ಟ್ರಯಲ್ ನೋಡಬೇಕು ಅಂತ ಇದ್ದೇನೆ ಇದನ್ನು. ಹಾರಿ ಎಲ್ಲ, ಸೊ ಅದೆಲ್ಲ ಒಂದು ಒಳ್ಳೆ ಎಕ್ಸಸೈಸ್. ಈಗೊಳ್ಳಿ ನನ್ನ ಕೈಯಲ್ಲಿ ಎಕ್ಸಸೈಸ್ ಹೌದು, ಬಟ್ ಅದನ್ನು ಮಾಡಲಿಕ್ಕೆ ನಮಗೆ ಅಷ್ಟು ಪುರ್ಸೊತ್ತಿರುವುದಿಲ್ಲ. ದೂರ ಪೋ ಬೆತ್ತಿ ನಮ್ಮ ಬೆತ್ತು ವಾಕಿಂಗ್ ಪೋಪಣ. Wait, ready, 3, 2, 1, take it. Good boy.
Kausalya Supraja रामपूर्वा सन्ध्या प्रवर्तते। उत्तिष्ठ नरशार्दूल कर्तव्यं दैवमाह्निकम्। कौसल्या सुप्रजा रामपूर्वा सन्ध्या प्रवर्तते। उत्तिष्ठ नरशार्दूल कर्तव्यं दैवमाह्निकम्। उत्तिष्ठोत्तिष्ठ गोविन्द उत्तिष्ठ गरुडध्वज।
ನೋಡಿ, ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಎಂತಾಯ್ತು ಹೇಳಿ, ನನ್ನ the best ಚಾ ಕೈ ಚೆಲ್ಲಿ ಹೋಯಿತು ಫುಲ್ಲು. ನೋಡಿ, 1.5 ಗ್ಲಾಸ್ನಷ್ಟು ಚಹಾ ಹೋಯ್ತು, ಇನ್ನು ಹಾಲು ಸಹ ಇಲ್ಲ. ಬೆಳಿಗ್ಗೆ ಖುಷಿ ಆಯಿತು. ಚಂದ ಮಾಡಿ ನೋಡಿ, ರೋಸ್ ಪೆಟಲ್ಸ್ ಎಲ್ಲ ಹಾಕಿ ನಾನು ಚಹಾ ಮಾಡಲಿಕ್ಕೆ ಹೋದದ್ದು. ಛೇ, ಇದು ಚೆಂಬನ್ ಉಂಟಲ್ಲ, ಹೀಗೆ ಹಿಡ್ಕೊಂಡು ಹೀಗೆ ಮಾಡುವಾಗ ಎಂತ ಆಯಿತು ಗೊತ್ತಿಲ್ಲ, ಕೈಯಿಂದ ಪಡ್ಕ ಬಿದ್ದದ್ದು ಅಂತ. ಎಷ್ಟು ಚಹಾ ಹೋಯಿತು, 1.5 ಗ್ಲಾಸ್. ಚಾಯ ಪೂರ ಚೆಲ್ಲದು ಬೋನು. ಅವಿಂಚ ಬಗ್ಗಾರ ನಿಂಚ ಕೈತು ಪಡ್ಕ ಚೆಂಬು ಬೂಳ್ನ ಚೆಂಬುಗು ಬರ್ತಾರಿತ್ನ ಏನು ಅವು ಬೂಳ್ನು ಚೆಂಬೆ ಕಂಕಣೆ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ಹಾಗೆ ನೀವೆಲ್ಲರೂ ಕೂಡ ಖುಷಿಯಾಗಿದ್ದೀರಿ, ಸೌಖ್ಯವಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡುವಲ್ಲ.
ಇಲ್ಲಿ ಒಂದು ಕಾರಂಜಿ ನೋಡಿ. ನಂದು ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಈಗ ನಾನು ಮೇಲೆ ಬಂದಿದ್ದೇನೆ. ಇದು ಬಟ್ಟೆ ಎಲ್ಲ ಮೊನ್ನೆ ವಾಶ್ ಮಾಡಿ, ಹೊಸ ಬಟ್ಟೆ ಎಲ್ಲ ವಾಶ್ ಮಾಡಿ ಇಲ್ಲಿ ಹಾಕಿದೆ ಒಣಗಲಿಕ್ಕೆ. ಇವತ್ತು ಇದನ್ನೊಂದು ಟ್ರಯಲ್ ನೋಡಬೇಕು ಹಾಕಿ. ಅಂದರೆ ವಾಶ್ ಮಾಡಿದ ಮೇಲೆ ಇದೆಂತ ಶ್ರಿಂಕ್ ಆಗಿದೆ ಎಂತಾಗಿದೆ ಅಂತ ಗೊತ್ತಿಲ್ಲ ನನಗೆ ಸಹ. ಎಲ್ಲ XL ಅಂತ ಉಂಟು, ಡಬಲ್ ಇಕೊಳ್ಳಿ, ಇದು XXL, ತುಂಬ ಅಗಲ ಉಂಟು. ಇದು ನೋಡಿದರೆ ಇದು ಸಹ XXL. ಮತ್ತು ಎಂತಲೇ ಹಾಗೆ ಇದು ಒಂದು 4XL, 3XXL ಅಂತ ಉಂಟು, XXXL ಅಂತ ಉಂಟು ಇದು. ಹೌದು, ಇದು ಒಂದು XXXL ಅಂತ ಉಂಟು. ನೋಡಲಿಕ್ಕೆ ಸಣ್ಣ ಸೈಜ್ ಉಂಟು. ಹಾಗೆ ಈಗ ಹಾಕಿಯೇ ನೋಡಬೇಕಷ್ಟೇ, ಇವರ ಡಿಸ್ಕೌಂಟ್ ಇದೆಲ್ಲ ಹೇಗೆ ಉಂಟು, ಎಂತ ಅವಸ್ಥೆ ಅಂತ ಹೇಳಿ. ಹಾಗೆ ಇವತ್ತೊಂದು ಟ್ರಯಲ್ ನೋಡಬೇಕು ಅಂತ ಇದ್ದೇನೆ ಇದನ್ನು. ಎತ್ತರದಲ್ಲಿ ಹಾಕ್ತೇವಲ್ಲ ಹೀಗೆ ಎತ್ತರದಲ್ಲಿ, ಆಗ ನೋಡಿ ನಾವು ಕಾಲನ್ನು ಹೀಗೆ ಮೇಲೆ ಮಾಡಿ ಹೀಗೆ ಮಾಡಿ ಎಲ್ಲ ತೆಗಿತೇವಲ್ಲ, ಅದೆಲ್ಲ ಒಂದು ದೊಡ್ಡ ಎಕ್ಸಸೈಸ್ ಅಂತ. ನಾವು ಅದನ್ನು ಮಾಡೋದೇ ಇಲ್ಲ ನೋಡಿ. ನಮ್ಗೆ ಈಗೆಲ್ಲ ಕೆಳಗೆ ಕೆಳಗೆ ಆಗಬೇಕು, ಸುಲಭದಲ್ಲಿ ಆಗಬೇಕು. ನೀವು ನೋಡಲಿಲ್ವಾ ಇದರಲ್ಲಿ ಥೆರಪಿಸ್ಟ್ ಎಲ್ಲ ಹೇಳುದು, ನಾವು ಬೆರಳುಗಳ ಮೇಲೆ ನಿಂತು ನಡಿಬೇಕು, ಅಂದರೆ ಹಿಮ್ಮಡಿಯನ್ನು ಮೇಲೆ ಮಾಡಿ ನಡಿಬೇಕು ಅಂತ. ಅದೆಲ್ಲ ಈಗ ನೋಡಿ, ನಾವು ಮೊದಲೆಲ್ಲ ಹಾಗೆ ಹಳ್ಳಿಯಲ್ಲೆಲ್ಲ ಇರುವಾಗ ಮರಕ್ಕೆಲ್ಲ ಇದು ಕಟ್ಟುದಲ್ಲ ಹೊರಗಡೆ, ಅಲ್ಲಿ ಎತ್ತರದಲ್ಲಿ ಹಾಕಿರ್ತೇವೆ, ಸಾರಿ ಎಲ್ಲ ನೆಲಕ್ಕೆ ತಾಗ್ತದೆ ಅಂತ ಹೇಳಿ ಸ್ವಲ್ಪ ಎತ್ತರದಲ್ಲಿ ಹಾಕುದು. ನಾವು ಅದನ್ನು ತೆಗಿಲಿಕ್ಕೆ ಎಷ್ಟು ಒಂದು ಕುಡಿರ್ತೇವಲ್ಲ ಮಕ್ಕಳೆಲ್ಲ ಹೀಗೆ ಹಾರಿ ಎಲ್ಲ. ಸೊ ಅದೆಲ್ಲ ಒಂದು ಒಳ್ಳೆ ಎಕ್ಸಸೈಸ್. ಈಗೊಳ್ಳಿ ನನ್ನ ಕೈಯಲ್ಲಿ ಒಂದು ಉಳುಂಗು, ಎಲ್ಲಿಂದ ಬಂದದ್ದು ಇದು? ಡೈಲಿ ರೂಟೀನ್ ವರ್ಕ್ ಮಾಡುವಾಗಲೇ ಎಷ್ಟೆಲ್ಲ ಎಕ್ಸಸೈಸ್ ಆಗ್ತದೆ ಅಂತ ಈಗ ನೋಡಿ. ಹೀಗೆ ಕೈ ಮೇಲೆ ಹೋಗ್ತದೆ, ಕಾಲನ್ನು ನಾವು ಹೀಗೆ ಎತ್ತಿ ಮಾಡ್ತೇವೆ. ಮತ್ತು ಕುತ್ತಿಗೆ ನೋಡಿ, ನಾವು ಕುತ್ತಿಗೆಯನ್ನು ಹೇಗೆ ಎಷ್ಟು ಎತ್ತೇವಲ್ಲ, ಅದೆಲ್ಲ ಎಷ್ಟು ಒಳ್ಳೆ ಎಕ್ಸಸೈಸ್ ಗೊತ್ತುಂಟಾ ಕುತ್ತಿಗೆಗೆ, ಶೋಲ್ಡರಿಗೆ ಎಲ್ಲ. ಬಟ್ಟೆ ಒಗೆಯುವುದಂತೆ, ನೆಲ ಒರೆಸುವುದಂತೆ ಕೂತ್ಕೊಂಡು, ಮತ್ತು ಇದು ಕಡೆಯುವ ಕಲ್ಲಲ್ಲಿ ರುಬ್ಬುದಂತೆ ಎಕ್ಸಸೈಸ್ ಹೌದು. ಬಟ್ ಅದನ್ನು ಮಾಡಲಿಕ್ಕೆ ನಮಗೆ ಅಷ್ಟು ಪುರ್ಸೊತ್ತಿರುವುದಿಲ್ಲ. ಈ ಮಕ್ಕಳು, ಅದರ ಎಡೆಯಲ್ಲಿ ಬಾಕಿ ಕೆಲಸಗಳು, ಟೆನ್ಷನ್ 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 ಆಗ್ತಾ ಇರ್ತದೆ. ಅದು ಈಗಂದರೆ ಎಕ್ಸಸೈಸ್ ಅಂತ ಹೇಳುವಾಗ ಈಗಿನ ಮಕ್ಕಳಿಗೆ ಅಂಥ ಕೆಲಸ ಇಲ್ಲದ ಕಾರಣ ಅವರಿಗೆ ಅದು ಖುಷಿ ಆಗ್ತದೆ. ಆ ಥರದ ಅದೊಂದು ಎಕ್ಸಸೈಸ್ ಅಂತ ಹೇಳಿ ಅದನ್ನೇ ಕೆಲಸ ಅಂತ ಮಾಡಲಿ ಅಂತ ಯಾರು ಸಹ ಮಾಡುವುದಿಲ್ಲ ಅಂತೂ. ಈಗ ಅದಕ್ಕೆ ಅಂತ ಹೇಳಿ ಜಿಮ್ಮಿಗೆ ಹೋಗಿ ಹಣ ಕೊಟ್ಟು ಮಾಡ್ತೇವೆ, ಅಥವಾ ಅದಕ್ಕೆ ಬೇಕಾದಂತಹ ಹಗ್ಗವನ್ನೇ ಮನೆಗೆ ತಂದು ಕಟ್ಟಿ ನಾವು ಮಾಡ್ತೇವೆ ಅಲ್ಲ.
ನಾವು ಸಣ್ಣದಿರುವಾಗ ಉಂಟಲ್ಲ, ಮಂಗನನ್ನು ನೋಡಲಿಕ್ಕೆ ಅಂತ ಹೇಳಿ ಕದ್ರಿ ಪಾರ್ಕಿಗೆ ಹೋಗ್ತಾ ಇದ್ದೆವು ಮಂಗಳೂರಲ್ಲಿ. ಮಂಗನನ್ನು ನೋಡಲಿಕ್ಕೆ, ನವಿಲನ್ನು ನೋಡಲಿಕ್ಕೆ, ಕಾಡು ಬೆಕ್ಕನ್ನು, ಕಾಡು ಹಂದಿಯನ್ನು ನೋಡಲಿಕ್ಕೆ ಅಂತೆಲ್ಲ ಹೇಳಿ. ಈಗ ನೋಡಿ, ನಮ್ಮ ಮಂಗ ನಮ್ಮ ಕಣ್ಣೆದುರೇ ಉಂಟು, ಇಲ್ಲೇ ಉಂಟು, ಅದನ್ನೇ ಯಾರು ಸಹ ನೋಡುದಿಲ್ಲ ಈಗ. ಪೊಯ್ ಪೊಯ್ ಬರ್ಪಾರಾ ಪೊಯ್ ಏ ನನ್ನ ಬಲೆ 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 ಪೊಯ್. ಈ ಬಟ್ಟೆಗಳ ರಾಶಿ ಕೊಂಡೋಗಿ ಬೆಡ್ಡಲ್ಲಿ ಹಾಕಿ ಇಡುದು, ಪುರ್ಸೊತ್ತಾಗುವಾಗ ಮಡಚಿ ಇಡುದು. ನೋಡಿ ಮಂಗ ಓಡುದು ನೋಡಿ, ನೋಡಿ ಚಿಪ್ಪಡ ಚೀರ್ ಮಾಡಿ ಹಾಕಿದ್ದು. ಸ್ವಾಮಿ ದೇವರೇ, ಹೊಳ್ ಹೊಳ್ ನನಗೆ ಜೋರು ಮಾಡುದು. ಹೊಳ್. ನಾನು ತೋಟಕ್ಕೆ ಬಂದದಾಯ್ತಾ, ಹೊಂಬಾಳೆ ಎಲ್ಲ ಹೆಕ್ಕಿಕೊಂಡು ಹೋಗುವ ಅಂತ ಹೇಳಿ ಬರುವಾಗ ಇಲ್ಲಿ ಇಷ್ಟಿಷ್ಟು ದೊಡ್ಡ ಮಂಗ ನಡ್ಕೊಂಡು ಹೋಗ್ತಾ ಉಂಟು ಅಂತ. ಯಬ್ಬಾ, ಇವಳು ಇಲ್ಲಿ ಮರದಲ್ಲಿ, ಹಲಸಿನ ಮರದಲ್ಲಿ ಎಲ್ಲ ಇದು ನನ್ನ ಎಷ್ಟು ಬಾಳೆ ಗಿಡವನ್ನೆಲ್ಲ ಚಿಪ್ಪಳ ಚೀರು ಮಾಡಿ ಹಾಕಿದೆ. ಬಾಳೆಗೊನೆ ಎಲ್ಲ ತಿಂದಾಯ್ತಾ ಅಂತ. ಎಂಥ ಡೇಂಜರ್ ಗೊತ್ತುಂಟಾ. ಈಗ ಉಂಟಲ್ಲ, ಒಂದೇ ಒಂದು ನಮಗೆ ಬೊಂಡ ಸಿಗುದಿಲ್ಲ ಗೊತ್ತುಂಟ. ಅಂದರೆ ಎಷ್ಟು ಎಂತಾಗಿದೆ ಹೇಳಿದರೆ ಅದಕ್ಕೆ ಬೊಂಡ ಸಿಗುದಿಲ್ಲ, ಹಾಗೆ ಆಗಿದೆ. ಕೆಳಗೆ ಹಾಕ್ಲಿಕ್ಕೆ ಸಹ, ಅದಕ್ಕೆ ಕುಡಿಲಿಕ್ಕೆ ಸಿಗುದಿಲ್ಲ, ಅದಕ್ಕೆ ಸಿಕ್ಕಿದನ್ನೆಲ್ಲ ತಿನ್ನುವುದು ಸಹ ಹಾಳು ಮಾಡೋದು ಸಹ ಇದೇ ಕೆಲಸ. ಆ್ಯಕ್ಚುಲಿ ಇಲ್ಲಿ ಉಂಟಲ್ಲ, ನನಗೆ ಒಬ್ಬೊಬ್ಬಳಿಗೆ ಬರಲಿಕ್ಕೆ ಸಹ ಹೆದರಿಕೆ ಆಗ್ತದೆ ಅಂತ. ಮತ್ತೆಂತ ನಮ್ಮ ತಲೆ ಮೇಲೆ ಎಲ್ಲ ಬಂದು ಕೂತ್ಕೊಂಡ್ರೆ ಹೊಯ್ ಹೈ ಹೈ. ನೋಡಿ ಎಷ್ಟು ಚಂದದ ಹೊಂಬಾಳೆ ನೋಡಿ. ಇದರದ್ದು ಸಹ ಮುಟ್ಟಾಳೆ ಎಲ್ಲ ಮಾಡಲಿಕ್ಕೆ ಆಗ್ತದೆ ತಲೆಗಿಡ್ಲಿಕ್ಕೆ. ನಮ್ಮದುಂಟಲ್ಲ ನೋಡಿ ಅಂತ, ಇಡೀ ತೋಟದಲ್ಲಿ ಇದೇ ಹುಲ್ಲಿರುದು ಅಂತ. ಕೆರೆಯಲ್ಲಿ ನೋಡಿ ಅಂತ ಈ ಸರ್ತಿ ನೀರೇ ಇಲ್ಲ. ಅದು ಇಲ್ಲಾದರೆ ಇದು ಹಾಕ್ತಾರಲ್ಲ ವೆಂಟೆಡ್ ಡ್ಯಾಮ್, ಆಗ ನೀರು ಆಗ್ತಾ ಇತ್ತು, ಫುಲ್ ಇರ್ತಿತ್ತು, ಕಡಿಮೆ ಆಗ್ತಿರ್ಲಿಲ್ಲ. ಈ ಸರ್ತಿ ಫುಲ್ ಕಡಿಮೆ ಆಗಿದೆ ನೋಡಿ, ಎಲ್ಲ ಕಾಣುದು. ಹಳೆಯ ನೆನಪುಗಳನ್ನು ತರ್ತದೆ ಇದು. ಈಗಲೇ ಇದಕ್ಕೆ ನೀವೆಂತ ಹೇಳ್ತಾ ಇದ್ರಿ? ನಾವೆಲ್ಲ ಸಣ್ಣದಿರುವಾಗ ಇದಕ್ಕೆ ಅಜ್ಜನ ಗಡ್ಡ ಹೇಳುದು. ನೋಡಿ ಬೇಸಪ್ಪು ಮತ್ತೆ ಹೊಂಬಾಳೆ ಹಿಡ್ಕೊಂಡು ಹೋಗುವ.
ನಮಗೆ ಕೆಲಸದವ ರಜೆ. ಹಾಗೆ ನನಗೀಗ ಅಕ್ಕಚ್ಚು ಎಲ್ಲ ಕೊಡಬೇಕಷ್ಟೇ. ನನ್ನ ಹಸ್ಬೆಂಡ್ ಕೂಡ ಇಲ್ಲ ಮನೆಯಲ್ಲಿ. ಹಾಗೆ ಇವತ್ತು ಮಧ್ಯಾಹ್ನ ಸಹ ಹಾಗೆ ಊಟಕ್ಕೆ ಎಂತ ಸಹ ಮಾಡಲಿಲ್ಲ. ಬೆಳಗಿನ ದೋಸೆ ಇತ್ತು, ಅದನ್ನೇ ತಿಂದದ್ದು ನಾನು. ನಾನು ತುಂಬ ಪ್ಲ್ಯಾನ್ ಎಲ್ಲ ಮಾಡಿದ್ದಾಯ್ತು. ಅದು ಹೊಸ ಡ್ರೆಸ್ ಮೊನ್ನೆ ತಗೊಂಡದಿತ್ತಲ್ಲ, ಎಲ್ಲ ಹಾಕಿ ಒಂದು ಚಂದದ ಒಂದು ಶೂಟ್ ಮಾಡುವ ಅಂತ. ಇದು ಎಂತ ಶಾರ್ಟ್ಸ್ ವೀಡಿಯೋಗೆ ಹಾಕಲಿಕ್ಕೆ ಮಾಡ್ತಾರಲ್ಲ, ಹಾಗೆ ಮಾಡುವ ಅಂತೆಲ್ಲ ಪ್ಲ್ಯಾನ್ ಮಾಡಿದ್ದೆ. ಎಲ್ಲ ಫೇಲ್ ಆಯಿತು, ಕೆಲಸದವ ಬಾರದೆ. ಇನ್ನೆಂತ ಮಾಡೋದು? ನನಗೆ ಇವತ್ತು ತೊಂಡೆಕಾಯಿ ಸಹ ಕೊಯ್ಲಿಕ್ಕೆ ಉಂಟು, ತುಂಬ ಉಂಟು ತೊಂಡೆಕಾಯಿ. ಮಂಗಣ್ಣ ಕಾಯುದು. ಈ ಬೆತ್ತು ಪೋ, ಅವಳು ಕೂತೋಣ ಪೋ, ದೂರ ಕೂತೋಣ ಪೋ, ಬೆತ್ತಿ ನಮ್ಮ ಬೆತ್ತು ವಾಕಿಂಗ್ ಪೋಪಣ. ಅದು ಅಕ್ಕಚ್ಚಿ ಕೊಡೋದು, ತಿಂಡಿ ಕೊಟ್ಟೆಲ್ಲ ಆಯಿತು, ತಿಂಡಿ ಸಹ ಆಯ್ತು ಇವರದೆಲ್ಲ. ಓಡ್ಡೆ ಗಣ್ಣ ಈಗ ಇವನ ಬಾಯಲ್ಲಿ ಒಂದು ಕೋಲ್ ನೋಡಿ, ಅವನಿಗಿಂತ ದೊಡ್ಡದುಂಟು. ಟಾಟಾ, ಬಾಯ್ ಬಾಯ್. ಅಬ್ಬೇ ಸಿಟ್ ಸಿಟ್ ಸೆಕೆಂಡ್. ಆ ಕೈ, ಆ ಕೈ, ಈ ಕೈ, ಈ ಕೈ. Good, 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 good. Wait, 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 wait. No, no. Wait, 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 wait. ಬನ್ನೆ ಮುಟ್ಟ ಇಪ್ಪಡು ಅಂಚನೆ. Wait, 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 wait. Ready? 3, 2, 1, take it. Good boy. Hands up, hands up. Thank you ಮಣ್ಣಕ್ಲೆ ಪುರ. Thank you for watching my video. Thank you. ಎಂತವ ಪಂದುಕೊಂಡ್ರು ಬೆಂಕವ. ವೇಟ್ ಅವಳು, ವೇಟ್ ಅವಳೆ. Stay, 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 stay. What is stay? What is stay? Stay, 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 stay. Good boy. Bunty stay ಅಂತನಾ? Good boy.